ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ.
ಬಂದಿರೋದು 5 ಗಂಟೆ ಬಸ್, 5:15, 5 ಗಂಟೆ, 5:15ಕ್ಕೆ ಬಂದೈತ್ರಿ. ಆಮೇಲೆ 3 ಗಂಟೆ ಕಮಲದಿನ್ನಿ ಬಸ್ ಬಂದಿಲ್ಲ. ಇಷ್ಟು ಜನ ಸ್ಟೂಡೆಂಟ್ಸ್ ಇದ್ರಿ, ಹೆಣ್ಮಕ್ಳು ಇದ್ರಿ, ಇದ್ರಾಗ ಹೆಂಗೆ ಹೋಗೋದು ಹೇಳಿ ಸರ್, ನೀವೇ ಹೇಳ್ರಿ. ಸಾಲಿ ಹುಡ್ರಿ.
ವಿದ್ಯಾರ್ಥಿಗಳ ಗೋಳು ಕೇಳುವವರ್ಯಾರು? ಪ್ರತಿನಿತ್ಯ ಲಿಂಗಸೂರು ಸುತ್ತಮುತ್ತಲ ಹಳ್ಳಿಗಳಿಂದ ನೂರಾರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕಾಗಿ ತಾಲೂಕು ಕೇಂದ್ರವಾದ ಲಿಂಗಸೂರಿಗೆ ಬರುತ್ತಾರೆ. ಕೇವಲ ಸರ್ಕಾರ ಹಿರಿದಾಗಿ ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡಿದರೆ ಸಾಲದು, ತಾವು ಜಾರಿಗೆ ತಂದ ಕಾನೂನು ಎಷ್ಟರ ಮಟ್ಟಿಗೆ ಅನುಷ್ಠಾನಗೊಳ್ಳುತ್ತಿದೆ ಎಂದು ತಿಳಿದುಕೊಳ್ಳುವುದು ಅಷ್ಟೇ ಪ್ರಾಮುಖ್ಯವಾಗಿರುತ್ತದೆ. ಸಾವಿರಾರು ಕನಸುಗಳನ್ನು ಹೊತ್ತು ಪಾಲಕರು ತಮ್ಮ ಮಕ್ಕಳನ್ನು ವಿದ್ಯಾರ್ಜನೆಗೆ ತಾಲೂಕು ಕೇಂದ್ರಗಳಿಗೆ ಕಳಿಸುತ್ತಾರೆ. ಆದರೆ ಸಂಬಂಧಪಟ್ಟ ಸಾರಿಗೆ ಇಲಾಖೆ ಅಧಿಕಾರಿಗಳಾಗಲಿ ಹಾಗೂ ತಾಲೂಕಿನ ಶಾಸಕರಾಗಲಿ ಆ ಬಡ ವಿದ್ಯಾರ್ಥಿಗಳ ಬಗ್ಗೆ ಕಿಂಚಿತ್ತೂ ಕಾಳಜಿ ವಹಿಸುವುದಿಲ್ಲ. ದಿನನಿತ್ಯ ನರಕ ಯಾತನೆ ಅನುಭವಿಸುತ್ತಿರುವ ವಿದ್ಯಾರ್ಥಿಗಳ ಗೋಳು ಕೇಳುವವರ್ಯಾರು? ಏನಾದರೂ ಅನಾಹುತ ಆದ ಮೇಲೆ ನಾವು ಎಚ್ಚೆತ್ತುಕೊಳ್ಳಬೇಕೇ? ಇಂದು ಲಿಂಗಸೂರಿನ ಬಸ್ ಸ್ಟ್ಯಾಂಡ್ನಲ್ಲಿ ಅಸಹಾಯಕ ವಿದ್ಯಾರ್ಥಿಗಳ ಗೋಳು ಕೇಳಿದಾಗ ಮನ ಕಲುಕಿತು. ವಿದ್ಯಾರ್ಥಿಗಳ ಗತಿ ಇದಾದರೆ ವಿದ್ಯಾರ್ಥಿನಿಯರ ಪಾಡೇನು? ಆದ್ದರಿಂದ ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಸಾರಿಗೆ ಇಲಾಖೆಗೆ, ಶಿಕ್ಷಣ ಇಲಾಖೆಗೆ ಹಾಗೂ ಶಾಸಕರ ಕಚೇರಿಗೆ ಬಾಸ್ ಟಿವಿ ನಮ್ರವಾಗಿ ವಿನಂತಿಸುತ್ತದೆ. ಈ ಒಂದು ವಿದ್ಯಾರ್ಥಿಗಳ ಬಗ್ಗೆ ವಿಶೇಷ ಕಾಳಜಿ ತೆಗೆದುಕೊಳ್ಳಬೇಕು. ವರದಿ ಸಾದಿಕ್ ಶಾಲಿ, BOSS TV, Lingasugur.
ಹೋಗ್ಬೇಕು.
3:30 ಒಂದು ಬಸ್ ಬರ್ಬೇಕು.
ಸರ್, 3 ಗಂಟೆ ಬಸ್ ಇವತ್ತು ಬಂದಿಲ್ಲ. ಇದು 5 ಗಂಟೆಗೆ ಹೋಗೋ ಬಸ್ 5:15ಕ್ಕೆ ಬಂದಿದೆ ಸರ್. 5:15ಕ್ಕೆ ಬಂದಿದೆ ಸರ್. ಈ ಬಸ್ ಇದೇ ಸಮಸ್ಯೆ ಆಗ್ಬಿಟ್ರೆ ಸರ್. ಈ ಬಸ್ ಇದೇ ಸಮಸ್ಯೆ. ಈ ಬಸ್ ಸರಿ ಇಲ್ಲ. ಬೇಕಾದ್ರೆ ಹೋಗಿ ಒಂದು ವಾರ 15 ದಿನ ಆಯ್ತು ಸರ್, ಬರೀ ಹಿಂಗೆ ಕೆಟ್ಟ ಕೆಟ್ಟ ನಿಲ್ತಿದೆ. ಇದೇ ಸಮಸ್ಯೆ ಇದೆ. ಕಂಟ್ರೋಲ್ ಡಿಪೋದವ್ರಿಗೆ ಕಾಲ್ ಮಾಡಿ ನಮಗೆ ದರ್ಬಾರ್ ಮಾಡ್ತಾರೆ ಸರ್ ಅವ್ರು. ನಿಂದು ಯಾವ ಊರು, ಏನಾಗ್ಬೇಕು ನಿನಗೆ, ಎಲ್ಲಿ ಹೋಗ್ಬೇಕು, ಬೇರೆ ಬಸ್ ಬರುತ್ತೆ, ವೇಟ್ ಮಾಡ್ರಿ ಅಂತ ಈ ಥರ ಸರ್ ಹೇಳೋದು. ನೀವು ನೋಡಿ ಸರ್, 5:30 ಬಸ್ ಬರುತ್ತೆ, ಬೆಂಗಳೂರು ಬಸ್ ಅಂತ.
Thank you for watching our video. Please share and subscribe our channel.